ಇದರ ಉದ್ದೇಶ ಏನಪ್ಪ ಅಂತಂದರೆ, ರಾಜ್ಯದಲ್ಲಿ ಅಶಾಂತಿ, ನೆಮ್ಮದಿ, ಅಜಾಗರೂಕತೆ ತಾಂಡಾಡ್ತಾ ಇದೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ ಸರ್ಕಾರದ ವೈಫಲ್ಯತೆ ಕಾರಣ. ಮೊನ್ನೆ RCB ಮ್ಯಾಚ್ನಲ್ಲಿ ಗೆದ್ದಂತಹ ಸಂದರ್ಭದಲ್ಲಿ ಯಾವುದೇ ಒಂದು ಪೂರ್ವಭಾವಿ ಸಭೆಯನ್ನು ಮಾಡದೆ ಏಕಾಏಕಿ ಬೆಂಗಳೂರಿನಲ್ಲಿ ಅವ್ರಿಗೊಂದು ಸನ್ಮಾನ ನೀಡಬೇಕು ಉದ್ದೇಶದಿಂದ ಮತ್ತು ರಾಜಕೀಯ ಲಾಭ ಪಡ್ಕೋಬೇಕು, ಯುವಕರನ್ನ ನಮ್ಮ ಕಾಂಗ್ರೆಸ್ ಪಕ್ಷದ ಕಡೆ ವಾಲಿಸ್ಕೋಬೇಕು ಅನ್ನತಕ್ಕಂಥ ಒಂದು ಕೆಟ್ಟ ಆಲೋಚನೆಯನ್ನು ಮಾಡಿ ಸಿದ್ದರಾಮಯ್ಯವರು ಮತ್ತು ಶಿವಕುಮಾರ್ ಅವರು ಏಕಾಏಕಿ ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ. ಪೊಲೀಸ್ನವರು ನಾವು ಈ ಕಾರ್ಯಕ್ರಮಕ್ಕೆ ನಿಮ್ಗೆ ರಕ್ಷಣೆ ಕೊಡೋಕ್ಕಾಗೋದಿಲ್ಲ, ನಮ್ಗೆ ಸಮಯಾವಕಾಶ ಬೇಕಂತ ಕೇಳಿದ್ರು ಸಹಿತ ಅವರನ್ನು ತಿರಸ್ಕರಿಸಿ ಈ ಕಾರ್ಯಕ್ರಮವನ್ನು ಮಾಡ್ತಾರೆ. ಈ ಕಾರ್ಯಕ್ರಮ ನಡೆಯುವಂಥ ಸಂದರ್ಭದಲ್ಲಿ ಏನು ಅನಾಹುತ ಆಯಿತು? ವಿಧಾನಸೌಧದಲ್ಲಿ ಪೂರ್ತಿ ಸಾರ್ವಜನಿಕರಿಲ್ಲ. ಏನು ಮಿನಿಸ್ಟರ್ ಎಂಪಿಗಳು, ಮಕ್ಕಳು, ಕುಟುಂಬ, ಅವ್ರು ಬೇಕಾದವ್ರನ್ನೇ ಸೇರಿಸ್ಕೊಂಡು ಸಮಾರಂಭ ಮಾಡ್ತಾರೆ. ಮತ್ತೆ ಪೊಲೀಸ್ನವ್ರನ್ನ ಇವತ್ತು ಅಮಾಯಕ ಒಳ್ಳೊಳ್ಳೆ ಅಧಿಕಾರಿಗಳನ್ನ ಅಮಾನತಿನಲ್ಲಿಟ್ಟು ಅವರ ಕುಟುಂಬ ಕಣ್ಣ ಅಳುವಂಥ ಒಂದು ದುಃಖ ಸ್ಥಿತಿನ ತಂದಿಟ್ಟಿದ್ದಾರೆ. ಇದಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ನೀವು ಮಾಡಿದಂಥ ತಪ್ಪನ್ನ ಕೋತಿ ತಿಂದು ವಾತು ಸಿಕ್ತು ಅಂತ ಹೇಳಿ ನೀವು ಮಾಡಿದಂಥ ತಪ್ಪನ್ನ ಅಧಿಕಾರಿಗಳ ಮೇಲೆ ಹಾಕಿ ಅವರ ಕುಟುಂಬದ ನೆಮ್ಮದಿ ಶಾಂತಿಯನ್ನು ಹಾಳು ಮಾಡಿದ್ದೀರಿ. ಮತ್ತೆ ಬೆಲೆ ಏರಿಕೆಯನ್ನು ಮಾಡಿದ್ದೀರಿ. ಅಲ್ಲದೆ ಈ 5 ಗ್ಯಾರಂಟಿಗಳನ್ನು ಮಾಡಿ ಸರ್ಕಾರದ ಖಜಾನೆಯನ್ನು ಖಾಲಿ ಮಾಡಿದ್ದೀರಿ. ಈ ಮುಂಬರುವ ಸರ್ಕಾರಗಳು ಚುನಾವಣೆಗೆ ಯಾರು ನಿಲ್ಲುವ ಪರಿಸ್ಥಿತಿ ಇಲ್ಲ, ಆ ವಾತಾವರಣ ಮೂಡ್ತಾ ಇದೆ. ಯಾಕೆಂತಂದ್ರೆ ಸರ್ಕಾರ ದಿವಾಳಿ ಆದ್ಮೇಲೆ ನಾವಾಗ ಏನಪ್ಪ ಮಾಡ್ಬೇಕಲ್ಲಿ ಅನ್ನೋ ಪರಿಸ್ಥಿತಿ ಬಂದಿರೋದ್ರಿಂದ ದಯಮಾಡಿ ಸಿದ್ದರಾಮಯ್ಯ ಮತ್ತು DK Shivakumar ಅವರು ತಾವಾಗೆ ಅರಿತುಕೊಂಡು, ರಾಜ್ಯದ ಪರಿಸ್ಥಿತಿಯನ್ನು ಅರಿತುಕೊಂಡು ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಡ್ತಕ್ಕಂಥ ನಿಮ್ಮ ನೈತಿಕ ಹೊಣೆ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಕರ್ನಾಟಕದ ಘನ ಸರ್ಕಾರ RCBಯಲ್ಲಿ ನಾವು 18 ವರ್ಷದ ನಂತರ ನಾವು ಗೆದ್ವಿ. ವಿಜಯೋತ್ಸವನ ಯಾವ ಥರ ಆಚರಣೆ ಮಾಡಬೇಕು ಸನ್ಮಾನ್ಯ ಸಿದ್ದರಾಮಯ್ಯನವರೇ? 60 ಕೋಟಿ ಜನ ಪ್ರಯಾಗ್ರಾಜ್ನಲ್ಲಿ, UP ಉತ್ತರ ಪ್ರದೇಶದಲ್ಲಿ ನಾಗಾ ಸಾಧುಗಳು, ಜಗತ್ತಿನ ಎಲ್ಲ ಸಾಧುಗಳು ಬಂದು, ಸಂತರು ಬಂದು ಅಲ್ಲಿ ಸ್ನಾನ ಮಾಡಿದ್ರು, ಪುಣ್ಯ ಸ್ನಾನ, ಮಾಘ ಸ್ನಾನ ಮಾಡಿದ್ರು. 60 ಕೋಟಿ ಜನ ಸೇರಿದ್ರಲ್ಲ, ಎಷ್ಟು ಸಾವಿರ ಜನ ಸತ್ರು ಸ್ವಾಮಿ? ಇಲ್ಲಿ ಸೇರಿದ ಕೆಲವು ಲಕ್ಷ ಜನಕ್ಕೆ ನಿಮ್ಮ ತೀರ್ಮಾನದಿಂದ, ನಿಮ್ಮ ಅವೈಜ್ಞಾನಿಕ ತೀರ್ಮಾನದಿಂದ, ನಿಮ್ಮ ಆತುರದ ನಿರ್ಧಾರದಿಂದ 11 ಜನ ಬಲಿಯಾದ್ರು. ಮತ್ತೆ ಒಂದು ದುರಂತ ಏನಂದ್ರೆ, ಈ ದೇಶದಲ್ಲಿ ಬಸ್ಸಲ್ಲಿ ಸತ್ತೋರ್ಗೆ ಒಂದು ರೇಟು, ಟ್ರೈನಲ್ಲಿ ಸತ್ತೋರ್ಗೆ ಒಂದು ರೇಟು ಮತ್ತು ಫ್ಲೈಟ್ ಸತ್ತೋರ್ಗೆ ಒಂದು ರೇಟಾ? ಹಾಗಾದ್ರೆ ಜೀವಕ್ಕೆ ಬೆಲೆ ಇಲ್ವಾ? ಫ್ಲೈಟ್ ಸತ್ತರೆ 1 ಕೋಟಿ ಕೊಡ್ತೀರಾ?
RCB ವಿಜಯೋತ್ಸವ ಸಂದರ್ಭದಲ್ಲಿ ಕಾತುಳಕ್ಕೆ ಒಳಗಾದ್ರೆ 25 ಲಕ್ಷ ನೀವು ಹಣ ಕೊಡ್ತೀರ. ನೀವು ಟ್ರೈನ್ ಸತ್ತವರಿಗೆ 10 ಲಕ್ಷ, ಹಾಗಾದ್ರೆ ಜೀವಕ್ಕೆ ಬೆಲೆ ಇಲ್ವಾ? ಹಾಗಾದ್ರೆ ಅವ್ರ ಜೀವ ಬೇರೆ, ಇವ್ರ ಜೀವ ಬೇರೆನಾ? ನಮ್ಮ ಪ್ರಶ್ನೆ ಬಂಧುಗಳೇ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ನೀವು ರಾಜ್ಯದಲ್ಲಿ ಅಧಿಕಾರ ತಗೊಂಡಂತ ಹಿಡಿದು ಇಲ್ಲಿವರೆಗೂ ಕೂಡ ನೀವು ರಾಜ್ಯ ದಿವಾಳಿ ಆಗಿದೆ, ಖಜಾನೆ ಪೂರ್ತಿ ಬರ್ಬಾದಾಗಿದೆ. ರಾಜ್ಯದ ಜನ ನಿಮಗೆ ಇಡೀ ಶಾಪ ಆಗ್ತಾ ಇದ್ದಾರೆ ಸಿದ್ದರಾಮಯ್ಯನವರೇ. ಈ ರಾಜ್ಯದಲ್ಲಿ ಏನು ತಾವು ಮಾಡಿದಂಥ ಉಚಿತ ಕೊಡುಗೆಗಳಿಂದ ಈ ರಾಜ್ಯಕ್ಕೆ ತುಂಬಲಾರದ ನಷ್ಟ ಆಗಿದೆ. ತಮ್ಮ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಏನು ಈ ಕಾಂಗ್ರೆಸ್ ಸರ್ಕಾರದ ಕಟ್ಟಕಡೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಾವು ನಿಮ್ಮನ್ನ ಕನಕಪುರದ ಬಿಜೆಪಿ ಕಾರ್ಯಕರ್ತರು ನಿಮ್ಮ ಕೇಳಕ್ಕೆ ಇಚ್ಛೆ ಪಡ್ತೇವೆ. ನೀವು 5 ವರ್ಷ ಪೂರೈಸ್ತೀರಾ ಅಥವಾ ಇದ್ರ ಮಧ್ಯದಲ್ಲೇ ಕಳೆದ ಸಾರಿ ತಾವು ಮಾಡ್ರಲ್ಲ ಬಾಂಬೆ ಬ್ರದರ್ಸ್ ಏನು 18 ಜನರ ನೀವೇ ಕಟ್ಸ್ಕೊಟ್ಟು ಮತ್ತೆ ಸರ್ಕಾರವನ್ನು ನೀವು ಎಡವಡೆ ತಿಳಿಸಿ ಮತ್ತೆ ಏನು ಸರ್ಕಾರ ರಚನೆ ಮಾಡಕ್ಕೆ ತಾವು ಕೂಡ ಮಾಸ್ಟರ್ ಪ್ಲಾನ್ ಮಾಡಿದ್ರ. ಹಾಗಾಗಿ ಈ ರಾಜ್ಯದ ಕಟ್ಟಕಡೆಯ ಕಾಂಗ್ರೆಸ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ದಯಮಾಡಿ ನೀವು ಇದರ ನೈತಿಕ ಹೊಣೆ ಹೊತ್ತು ನೀವು ರಾಜೀನಾಮೆ ನೀಡಬೇಕು. ಹಾಗಾಗಿ ಭಾರತೀಯ ಜನತಾ ಪಾರ್ಟಿಯ ಕರ್ನಾಟಕದ ಎಲ್ಲ ಕಡೆ ನಾವು ಭಾಜಪ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದು ನೈತಿಕ ಹೊಣೆಯನ್ನು ತಾವೇ ಹೊರಬೇಕು ಮತ್ತು ರಾಜೀನಾಮೆ ಕೊಡಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಪ್ರತಿಭಟನೆ ಮಾಡ್ತೇವೆ, ಸಾಂಕೇತಿಕ ಪ್ರತಿಭಟನೆ ಅಷ್ಟೇ ಅನ್ನೋ ಮುಖಾಂತರ.
ಉಚಿತ ಪಾಸುಗಳನ್ನ ನೀಡಿದ್ರು ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ. ನಂತರ ಪೊಲೀಸ್ ಅಧಿಕಾರಿಗಳು ಕೂಡ ಮಾಹಿತಿ ನೀಡಿದ್ದಾರೆ, ಉನ್ನತಾಧಿಕಾರಿಗಳು ಅಲ್ಲಿ ಭದ್ರತೆ ಇಲ್ಲ, ಅವಘಡ ಸಂಭವಿಸಬಹುದು ಅಂತಕ್ಕಂಥ ವಿಚಾರವನ್ನ ಪತ್ರದ ಮುಖಾಂತರ ಸರ್ಕಾರದ ಕಾರ್ಯದರ್ಶಿಯವರಿಗೆ ಮನವಿಯನ್ನು ಮಾಡಿದ್ದಾರೆ. ಆದರೂ ಕೂಡ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರದ ಮುಖಂಡರುಗಳು ಈ ಒಂದು ಯೋಜನೆಯನ್ನ ಅಲ್ಲಿ ಏರ್ಪಡಿಸಿದ್ರಿಂದ ಸುಮಾರು 11 ಜನ ಅಮಾಯಕ ಯುವಕರು ಮೃತಪಟ್ಟಿದ್ದಾರೆ. ಆದ್ದರಿಂದ ಸರ್ಕಾರವೇ ಇದಕ್ಕೆ ವೈಫಲ್ಯ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ನಾನಾದ್ರೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ಏನು ಸರ್ಕಾರದ ಅನೇಕ ಭ್ರಷ್ಟಾಚಾರಗಳು ತುಂಬಿ ತುಳುಕ್ತಾ ಇದೆ, ಜನಸಾಮಾನ್ಯರಿಗೆ ಕೂಡ ಬಹಳ ತೊಂದರೆ ಆಗಿದೆ. ಯಾಕೆ ತೊಂದರೆ ಆಗಿದೆ? ಎಲ್ಲ ಬೆಲೆಗಳು ಕೂಡ ಏರಿಕೆ ಆಗ್ತಾ ಇದೆ, ಭದ್ರತೆ ಇಲ್ಲ, ಹಿಂದೂವಾದಿಗಳನ್ನ ಹತ್ಯೆ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಸರ್ಕಾರದ ವೈಫಲ್ಯ ಎದ್ದು ಕಾಣ್ತಾ ಇದೆ ಬಂಧುಗಳೇ. ಈ ನಿಟ್ಟಿನಲ್ಲಿ ಈ ಒಂದು ಪ್ರತಿಭಟನೆಗೆ ನಾವೆಲ್ಲ ಕೂಡ ಇನ್ ಮುಂದೂ ಕೂಡ ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ, ಏನಾದ್ರೂ ಇವರು ಕ್ರಮ ತೆಗೆದುಕೊಳ್ತಾ ಹೋಗ್ಬಿಟ್ರೆ ಸರ್ಕಾರ ಇನ್ ಮುಂದೆ ಉಗ್ರ ಹೋರಾಟ ಮಾಡ್ತೀವಿ ಅಂತೆಲ್ಲ ಹೇಳ್ತಾ ನಾನು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅದು ಮುಂದೆ ಪೊಲೀಸ್ನವರು ಎಚ್ಚರಿಕೆ ನೀಡಿದ್ರು ಸಹ, ಇದು ಕಾರ್ಯಕ್ರಮ ನಡೆಸೋ ಸಾಧ್ಯ ಇಲ್ಲ ಅಂದ್ರೂ ಸಹ, ತಮ್ಮ ವೈಯಕ್ತಿಕ ದುರುದ್ದೇಶ ಪೂರಿತವಾಗಿ ಜನಸಾಮಾನ್ಯರನ್ನ, ಅದರಲ್ಲೂ ಯುವಕರನ್ನ, ಅದರಲ್ಲೂ 20 ವರ್ಷದ ಒಳಪಟ್ಟವರನ್ನ, 25 ವರ್ಷದ ಒಳಪಟ್ಟವರನ್ನ ದಾರುಣವಾಗಿ ಹತ್ಯೆ ಮಾಡಿದಂತಹ ಆ ಒಂದು ಡಿ.ಕೆ. ಶಿವಕುಮಾರ್ ಅವರ ನಿರ್ಧಾರ ಮತ್ತು ಸಿದ್ದರಾಮಯ್ಯನವರ ನಿರ್ಧಾರ ಈ ಕರ್ನಾಟಕದಲ್ಲಿ ಅತ್ಯಂತ ದೊಡ್ಡ ಕಪ್ಪು ಚುಕ್ಕೆ. ಇವರು ರಾಜಕೀಯವಾಗಿ ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಅರ್ಹತೆ ಇಲ್ಲ ಇವರಿಗೆ. ಯಾಕಂದ್ರೆ ಜನಗಳ ಯೋಗಕ್ಷೇಮ ನೋಡ್ಕೊಳ್ಳುವಂತ ಮಾನಸಿಕ ಸ್ಥಿಮಿತತೆ ಇಲ್ಲದ್ರಿಂದ ಈ ಒಂದು ಬೃಹತ್.